मोबाइल पे नहीं, फोन पे पे देखो.
ಮೊಬೈಲ್ ಪೇ. ಹಿಂಗಾಕಿತ್ ನೋಡ್ರಿ, ನೋಡ್ಕೊಂಡ್ ಹೋಗ್ಲಿಕ್ಕೆ. ಎಷ್ಟು ಈ ಕಡೆ ಬಾ, ನಾಯಿ ಐತಿ.
ನಾಯಿ. ನೀರ್ ಬಿಡ್ತಾರ ಬರಪ್ಪ ಚಾವ್ಯಾಗ ಇಲ್ಲ.
ಸ್ಟಾಪ್ ಇವು. ನೋಡಿ.
ಅಪ್ಪ ವಿಡಿಯೋ ಮಾಡೋದು ಮಾಡು ಪ್ಯಾಂಟ್ ತಿಳ್ಕೊಂಡಾರು.
ಸೊ ಹೇ ಫ್ಯಾಮ್ರೋಡ್, ನಾ ಸಿಂಪಲ್ ರೈತ ಹೊಸ ವಿಡಿಯೋ ತೊಗೊಂಬಂದೇನಿ. ಸೊ ವಿಡಿಯೋ ಒಳಗೆ ಏನಂದ್ರಪ್ಪ, ನಾವು ಹೋಗೋದನಿ ಒಂದ್ ಸ್ವಲ್ಪ ಸೀಕ್ರೆಟ್ ಪ್ಲೇಸಸ್ ಎಲ್ಲರ ಅದಾವ ನೋಡಾಕ ನಮ್ ಚಿಕ್ಕೋಡಿ ಸೈಡ್ ಸುತ್ತಮುತ್ತ ಒಟ್ಟ. ಸೊ ಹಂಗ ಮತ್ತ ಇನ್ ಮುಂದ ಡೈಲಿ ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಬೈತಿ, ಬಟ್ ಮಾಡಕ್ ಆಗತ್ತಿಲ್ಲ. ಎಲ್ಲ ವಿಡಿಯೋದಾಗ ಹೇಳ್ತಾನು ಡೈಲಿ ಮಾಡ್ತಾನಂತ, ಬಟ್ ಮಾಡಕ್ ಆಗತ್ತಿಲ್ಲ ಹಂಗೆ ಸ್ವಲ್ಪ. ಮತ್ತ ಫ್ಯಾಮ್ರೋಜ್ ಎಲ್ಲಾರು ಹೆಂಗ ಆರಾಮಿದಿರಲ್ಲ? ಸೊ ಈಗ ನಾ ಇಲ್ಲಿ ಬಂದೇನಿ, ನಮ್ ಗಲ್ಲಿ ಪಂದ್ರ ಗಣಪತಿ ಕುಂತೇನಿ. ಈಗ ಒಬ್ಬ ಡೀಲ್ ಪವನ್ ಬರಾತ, ಆಮೇಲೆ ತಳ ಹೋಗಿ ಆಯುಷನ್ ಕರ್ಕೊಂಡ್ ತಿರ್ಗಾಡಕ್ ಹೋಗ್ತೇವ. ಎಲ್ಲಿ ಏನ್ ಸಿಗ್ತೈತೆ ನೋಡ್ತೇವ. ಸೊ ಪೂರ್ತಿ ನೋಡ್ರಿ. ಮತ್ತೆ ಯಾರು ಫಸ್ಟ್ ಟೈಮ್ ನೋಡ್ತೀರಿ ಅವ್ರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಏಯ್ ಹಾ, ಮತ್ತ ವಿಡಿಯೋನ ಪೂರ್ತಿ ನೋಡ್ರಿ. ಸೊ ಇಂಟ್ರೆಸ್ಟಿಂಗ್ ಇರುತ್ತೆ ಒಟ್ಟು ವಿಡಿಯೋ ಒಳಗೆ. ಎಲ್ಲಿ ಹೋಗ್ತೇವೆ, ಏನ್ ಹೋಗ್ತೇವೆ, ಏನ್ ಮಾಡ್ತಂತ ಎಲ್ಲ ಇರುತ್ತೆ ನೋಡ್ರಿ. ಡೀಲ್ ಡೀಲ್ ಹೋಗೋಣ ಹೋಗೋಣ.
ಡೀಲ್ ಪವನ್.
So let's go. ಹುಡ್ಕಾಡಿ ಅರಯ್ಯ ಅಲ್ಲೇ ಬರ್ತಾವ ನೋಡಿ. ಈಗ ನಾವು ಕಾಲೇಜ್ ಕಡೆ ಒಂದ್ ರೌಂಡ್ ಹೊಡೋದು ಹಂಗೆ ಹಾಕೋನಿ. ಯಪ್ಪ ನೆನಪಲ್ಲ ಹಿಂಗ್ ಮಾಡ್ಲ ಮಾಡ್ಲ. ಅಮ್ರೋಜ ಪೆಟ್ರೋಲ್ ಹಾಕೊಂಡು ಫೋನ್ ಹಚ್ಚಿ ಹಂಗ ಹೊಂಟಿದೆವು, ರೊಕ್ಕನೇ ಬಿಡತ್ತಿಲ್ಲ ಅವ್ರ. ಅವ್ರ ಹಂಗ ಅವರು ಎಲ್ಲಿದಾರ ಎಲ್ಲಾರು? ಒಂದು ಅವ್ರದೇ ಕಡೆ ಮಾಡತ್ತಿರ ಪಾಪ. ಎಲ್ಲಿ ಕೂತಿದ್ದಿ ಕಾಲೇಜ್ ಊಟ
ಬಾಯ್ ಬ್ರೋ. ಊಟನ?
ಐದಿಂದ.
ಹಾ, ಲಾಗ್ ಚಾಲೂ ಐತ್ರಿ.
ಚಾಲು ಐತೆ, ಅದಕ್ಕೆ ಹೊಂಟಿದೆವು. ಐಸಾ ಕಡೆ ಹೊಂಟಿದೆವು.
ಕರೆಕ್ಟ್ ಟೈಮ್ ಅವಶ್ಯಕಲ್ಲ.
Diploma bus.
Bus ಅಲ್ರಿ. ಏನ್ ಮಾತಾಡ್ತೀರಿ ನೀವು?
ಬ್ರೂ.
ಹಾ, ಇದು.
ತೀಟೆ ತೀಟೆ, ನಿಮ್ ಮನೆ ಬಂದಿಲ್ಲಕ್ಕೋ ನೀನೆ. ನೀನು ಬಂದಿಲ್ಲ ಇಲ್ಲಿ. ಬರೋಣ.
ಬರ್ಲಿ ಹುಡುಗ.
ಬರೋಣ ನಡಿ, ಹೊಂಟಿದೇವ್ ನಾವು.
ಏ ಬರ್ರಿ.
ಹೊಂಟಿದೇವ್ ನಡಿ ಬಿಡು, ಕಾಲೇಜ್ ಕಲ್ತ ಯಾರು ಬಂದ.
ಏ ಅಣ್ಣ, ಹಂಗ್ಯಾಕ್ರಿ ನೀವ್ ಹಿಂಗ ಅನ್ನಕತ್ರಿ?
ಬಾಯ್ ಬಾ. ಉಳ್ಳಾಗಡ್ಡಿ ತಂದಿಲ್ಲ.
ಪ್ರೋಟೀನ್.
ಮನ್ ಕೊಡೋಣ.
ಊಟ ಮಾಡೋದೇನು ಆತಿಲ್ಲ. ತಿನ್ನು ತಿನ್ನು ತಿನ್ ತಿನ್ನು. ನೋಡ್, ನಮ್ ದೋಸ್ತ್ ಕಾಲೇಜ್ ಐತಿ ಹೇಳ್ರಿ, ಯಾ ಮಾಡದ ನೋಡು.
ಬಿಟ್ ಬಂದೆವು ಏನು?
ಬರ್ರಿ ಇಲ್ಲಿ ಬರ್ರಿ.
ಯಾಕೋ?
ನೀರ್ ಬಾಟ್ಲಿ ಕೊಡ್ರಿ. 20 का पानी का बाटल.
मोबाइल पर नहीं.
हाँ.
हाँ.
ಮತ್ತೆ?
मोबाइल पे नहीं, फोन पे पे देखो.
ಮೊಬೈಲ್ ಪೇ, ಫೋನ್ ಪೇ ಎಲ್ಲ ತಲ ಇದೆ. ಫೋನ್ ಪೇ.
ಅಲ್ಲಿ ನೀರು ಕಳ್ಸೋಡ.
ಓಕೆ. ಸೊ ಫ್ಯಾಮ್ರೋಸ್ ನಾವು ಎಲ್ಲಿ ಹೋಗೋದು ನಂಗೆ ಅಟ್ಟ ಗೊತ್ತೈತಿ, ಇವ್ರಿಗೆ ಗೊತ್ತಿಲ್ಲ. ಬರಕೋ ಎಷ್ಟ ಮುಚ್ಚ ಕೊಂಡತಿ ಅಂದ್ರ ಒಟ್ಟಾಗ ಗಾಡಿ ಕಡೆ ಹೊಡ್ಯಾವ್ರಿ. ರೂಟ್ ಎಲ್ಲಿ ತನ ಹೋಗಿ ಎಲ್ಲಿ ತನ ಹೊಡ್ಯಾವ್ರ. ಅದೊಂದು ಪ್ಲೇಸ್ ನಾನು ನೋಡಿನಿ, ಅಲ್ಲಿ ಅಲ್ಲಿ ಹೋಗೋದಿತ್ತು. ಅದ್ರ ಸಂಬಂಧ ಕರ್ಕೊಂಡ್ ಹೊಂಟೇನಿ. ಇವ್ ಚಾಲೂ ಮಾಡಿದ್ ನೋಡ್ರಿ ಆಂಬ್ರೋಸ್. ಹಿಡಿ ನಮಗೆ ಸಿಗಿಸ್ತಾ. ನಾನು ಮುಂದೆ ಹೋಗೋ ಪ್ಲಾನ್ ಇತ್ತು, ಇವ ಶೇಂಗಾ ಬೆಳೆ ತುಡು ಮಾಡತ್ತೀವ. ಬಾರೋ ಚಾಲು ಇಟ್ಟು. ಬಾರೋ.
ಚಲ ಏರಿಲ್ಲ.
ಆಯ್ತಾ, ಮುಂದೆ ಮನಿ ತಗೋ.
ಇವು ಟೇಸ್ಟ್ ಇರ್ತಾವ.
ಜಾಸ್ಲ ನೋಡ್ರಿ, ತುಡುಗು ಮಾಡಿದ್ರೆ ಎಟ್ಟದವು.
ಶೇಂಗಾ ಭಾಳ.
ನೀ ಸಿಗಿಸ್ತೀಯಪ್ಪ, ನಮ್ಮನ್ನ ಸಿಗಿಸ್ತಿ.
ಬಿದ್ದಾವ. ಮಾರ್ಯ, ಏ ಈ ಕಡೆ ರೀ.
ನಿಮ್ ಕಡೆ ಬರತ್ತ.
ನಿಮ್ ಕಡೆ ಬರದಿದ್ರಿ. ಇಲ್ಲಿ ಗಣಪತಿ ಕುಣಿಸ್ತಾರ ನೋಡಕ್ ಬಂದಿದ್ರಿ.
ಮಾಡಕ್ ಒಂದ ಜುಮಕ್.
ಹೋಗಿದಾರ್ರಿ. ನಿಮ್ಮ ಮತ್ತೆ ಯಾವ ಬರೋದ್ರಿ?
ಪುಡ್ಚಾ ವರ್ಷೆ.
ಲೌಕರ್ಯ. ಹಾ.
ಗಾವಡಾನ ವಾಡಿ.
ಅಲ್ಲಿ ನಿಮ್ಮಲ್ಲಿ ಊಟ ಮಾಡತ್ತೀರಿ, ಈಗ ಹೋಗಿರ್ಬೇಕ್ರಿ ನಿಮ್ಮಲ್ಲಿ.
ಗಾವಡ್ಯಾನ ವಾಡಿ. ಗಾವಡ್ಯಾನ ವಾಡಿ ಬಂದೇವ್ ನಾವ್ ಈಗ. ಗಾವಡ್ಯಾನ ವಾಡಿ ಅಲ್ಲ. देखो ना देखो ना तो मेरे जुल्फों से ಅಲ್ಲ. ಬ್ಯಾಡ ಕಾಪಿರೈಟ್. ಸೊ ಆಮ್ರೋಸ್ ತಿರ್ಗಾಡತ್ತೇವ ಸುಮ್ಮ ಹಂಗ, ಯಾರಂದ್ರ ಸಿಗತ್ತಾರ ಏನಂದ್ರ ಒಟ್ ಮಾಡತ್ತೇವ. ಹೊಂಟೇವ ಈಗ. ನೋಡ್ರಿ ಹಿಂಗ ಐತಿ ಎಲ್ಲ. ಇದ ಒಳಗಿಂದ ರಾಯಬಾಗ್ ಹೋಗೋ ರೋಡ ಅದ. ನಾ ಹೊಂಟೇನ, ಅದ ಒಂದ್ ಮುರುಕ್ ಮನಿ ಐತಿ, ಅಲ್ಲಿ ನೋಡ್ಕೊಂಡ್ ಹೋಗ್ತಾನೆ ಹೋಗ್ಬೇಕು. ಹಾ, देखो ना देखो ना तू ಮೇರಿ ಜುಲ್ಫೋं ಸೆ. ಇಲ್ಲಿಂದ ಜಸ್ಟ್ ಹೋದು ಈಗ ಅಂಗಡಿ ಸಿಗುತ್ತೆ. ಅವ್ರ ಜನ್ಕ ಏನೈತಂದ್ರ, ಅಲ್ಲಿ ಸ್ಟಾರ್ಟಿಂಗ್ ನಮ್ಮ ಚಿಕ್ಕೋಡಾಗ ಅಜ್ಜಿ ಕಡೆ ಅಂಗಡಿ ಹೋಗಿದ್ದು, ಅಲ್ಲಿ ಫೋನ್ ಪೇ ಇಲ್ಲತ್ತ ಹೇಳ್ರಿ.
ಅಂದ್ರೆ ಫೋನ್ ಪೇ ಐತ್ರಿ?
ಹಿಂಗ್ ಮಾಡಿ ಮತ್ತೆ ಮುಂದೆ ಬಂದು ಕಿಸಾ ಚೆಕ್ ಮಾಡಿ ರೊಕ್ಕ ಸಿಕ್ಕುವ. ಸೊ ಕಿಸಾಗ ಅವಾಗ ರೊಕ್ಕ ಇರ್ತಾವ, ರೊಕ್ಕ ಅವಾಗ ಸಿಕ್ಕುವ ಕಿಸಾಗ.
ಏ, ಫೋನ್ ಪೇ ಇಲ್ಲ.
ನನ್ ಕಿಸಾಗ ಯಾವಾಗ ಬೇಕಾದ್ರೆ ರೊಕ್ಕ ಸಿಗ್ತಾವ. ನಾ ಯಾವಾಗ ಇಟ್ಟಿರ್ತಾನ ನಂಗೆ ನೆನಪಿರಂಗಿಲ್ಲ. ಏನ್ ಬೇಕು?
ಆಂಟಿ, ಚಿಂಗಮ್ ಇದಾವ್ರಿ?
ಸಿಂಗಮ್.
ಚಿಂಗಮ್ ಕೊಡ್ರಿ.
ಎಟ?
ಐದು ಇಲ್ಲ, ಐದು.
ಅಂತ ನೋಡ್ರಿ. ಇವು ಟೈಮ್ ಪಾಸ್ ಅಂತ ಬರ್ತದ ಮೊದ್ಲ. ಆಮೇಲೆ ಪಾಸ್ತಾ ಇದೇನ ಇದೇನ ಹಾ, ಸರ್ವ್ ಆ್ಯಂಡ್ ಸಮೋಸ್. ಈ ಕಡೆ ಬಂದೇವು ನಾವು. ಗಾಡಿ ಹಿಂಗೆ ಮುಂದೆ ಹೋಗಿದ್ದು, ಅಂಗಡಿ ನೋಡಿ ಮತ್ತೆ ತಿರ್ಸ್ಕೊಂಬಂದು. ನಾವು ಹೆಲ್ದಿ ಫುಡ್ ತಿಂತೇವೆ, ಹೆಲ್ದಿ ಫುಡ್ ಅದು. ಹಂಗೆಲ್ಲ ತಿಳ್ಕೊಂಡಿರಿ. ಸಿಕ್ಕತ್ ನಾವು ಫುಲ್ಲೇನ ಬೇಡ.
ಬ್ಯಾಡ.
ದೇಖೋ ನಾ ದೇಖೋ ನಾ ಹಾಡಾಕ ಹಚ್ಚಿದೇವು ನೀ. ಇಲ್ಲಿ ಏನೈತಿ ನೋಡ್ಬೇಕಂತ ಅನ್ಸೈತಿ, ನೋಡೇ ಬಿಡ್ತೇವು. ಯಾರ್ದೈತಿ ಏನ ಇದ ಅಂಗಡಿಯಾಗಿಂದ ತಗೊಂಡ್ ಬಂದು. ದೇಖೋ ನಾ ದೇಖೋ ನಾ ತೂ ಮೇರೆ ಜುಲ್ಫೋ.
ಇದ ಬೆಲ್ಲ ಮಾಡೋದೈತಿ.
ಬೆಲ್ಲ ಮಾಡಿದ್ವಿ, ಗಾನ ಗಾನ ಕಂಪ್ಯೂಟರ್ ಗಾನ ಐತಿ.
ಹಾ.
ಕಡಾಯಿ ಹಿಡ್ದು ನೋಡು, ಕಡಾಯಿ ಬೆಂಕಿ ಹಚ್ಚ ಒಳಗೆ ಕಡಾಯಿ ಹಿಡ್ದು.
ಅದನ್ನ.
ಹಿಂಗಾಕೈತಿ ನೋಡ್ರಿ. ನೋಡ್ಕೊಂಡ್ ಹೋಗ್ಲಿಕ್ಕೆ ಹಂಗ ಆಗ್ತಾವ, ನೋಡ್ಕೊಂಡ್ ಮಾಡ್ಕೊಂಡ್ ಮಾಡ್ತಾರೆ. ಎಷ್ಟು ಈ ಕಡೆ ಬಾ, ನಾಯಿ ಐತಿ.
ನಾಯಿ ಐತಿ ಸರ್.
ದುಶ್ಮನ್ ಕಹಾ ಹೆನ್ರಿ? ಸೊ ಕ್ಯಾಮ್ರಾ ಜೊತೆ ನೋಡ್ರಿ, ಇದ ಬಂದ್ ಬಿದ್ದೈತ್ರಿ. ಅಂದ್ರೆ ಬಹುಶಃ ಬಂದ್ ಬಿದ್ದೈತಿ ನಂಗೆ ಅನ್ಸ್ಮುಟ್ಟಿ. ಬಂದ್ ಬಿದ್ದೈತಿ ಅಂದ್ಲ ಯಾರಿಲ್ಲ. ದೇವ್ರ ಫೋಟೋ ಐತಿ. ಬೈಲ ಐತಿ.
ಬೀರೋ ಬೀರ ಕೊಡ್ಬೇಕು. ಬೀರ್.
ಯಾವ ಇಂಥ ಜಾಗ ಹಂಗಲ್ಲ ಇನ್ನ. ಇದು ಬೆಲ್ಲ ಗಾನ ಮಾಡೋದು, ಗಾನ ತಯಾರು ಮಾಡೋದು. ಇವತ್ತ ಏನೇ ಭಾಳ ದಿವಸ ನೋಡ್ತಾನೆ ಅದು. ಹೋಗಿ ನೋಡ್ಬೇಕಂತ ಇತ್ತು, ಒಳಗೆ ಬಂದ ಅದಕ್ಕೆ ನೋಡಿ. ಫೋಟೋ ತಗೊಂಡ.
ಕೊಡ್ಲೆ.
ನೀ ತಗೊಂಡ್, ನೀ ತಗೊಂಡ್. ನಂಗೆ ಬ್ಯಾಡ ಬಿಡು. ಯಾವಾರ ಮತ್ತೆ ಬರೋಣ ತಯಾರಕ್ಕೆ.
ಮಾಡ್ಬಾರ್ದು.
ಹ್ಞೂ.
ಇಲ್ಲೇ ತಗೋಬೇಕಲ್ಲ.
ಹೆಂಗೆ ಮಾಡಿದಾರ ನೋಡ್ರಿ ಇಲ್ಲಿ. ಹ್ಞೂ, ಇಲ್ಲಿ ಇಲ್ಲಿ ಬೆಂಕಿ ಬಕೆಟ್, ಇಲ್ಲಿ ಬಿಡು. ಇಲ್ಲಿ ಯಾಕೆ ಹಿಡಿದಾರ ನೋಡು, ಬೆಂಕಿ ಹೋಗಿ ಇರ್ಬೇಕಿತ್ತು ಚಾಲು. ಅವ್ರ ಕಡೆ ಕೇಳ್ತದ ಏನಂತ. ಎಷ್ಟು ವರ್ಷ ಆಯ್ತು ಬಂದ್ಬಿಟ್ಟು?
ಬಂದ್ ಬಿದ್ದೇನೆ.
ಬಂದು ಬಿತ್ಲಾಗು ಈ ನಮ್ನೆ ಅಂದ್ರೆ ತಲೆ ಬಡಿತಂಗ. ಅಲ್ಲಿ ಬಗ್ಗ ಕೂತಿದ ಹೆಂಗೇನ?
ಎಲ್ಲಿ?
ಅಲ್ಲಿ ಕೂತಿದ.
ಕೇಳ ನೋಡ ಮೂಚ್ ಬಂದ.
ಹ್ಞೂ, ಬ್ಯಾಡ. ಇಂಥದ್ರ ಮ್ಯಾಗ ಏರ್ಬೇಕಂತ ನಂಗೆ ಭಾಳ ಆಸೆ ಐತಿ. ಸೊ ಈ ಟೈಮ್ ಯಾವತ್ತು ಸಿಕ್ಕತ್ತೆ ನೋಡೋಣ.
ಅಜ್ಜ, ಯಾವ್ರಿದ?
ಕಾಮ್ರೋಜ್ ನಮಗೆ ಏರ್ಬೇಕಿತ್ತು ಭಾಳ ಇತ್ತು, ಬಟ್ ಎಲ್ಲೂ ಹೋಗಿರಲ್ಲ. ಇದು ಹೋಗುತ್ತಾ ಸಿಕ್ಕಿತ್ತು ನಮಗ, ನೋಡುದು. ಸೊ ಈ ಕಡೆ ಮ್ಯಾಗ ಅಲ್ಲಿ ತನಕ ಹೋಗಿ ಬರ್ತೇವ್ರಿ ನೋಡ್ರಿ ನೀವು.
ಚಲ್ ಬಾ ಕ್ಯಾಮ್ರಾ ಹೋಗ್ನಿ.
ಏನ್ ನಿಮ್ಮ ಮನ್ಯಾಗದ ಬೈದ್ರಂದ್ರ ವಿಡಿಯೋದಾಗ ಬರಾಕ್ ಹೋಗ್ಬೇಡ.
ಮನೆ ಬ್ಯಾಗ ಹಿಡಿಪ, ನೀಡಿ.
ಹಾಂ.
ನೀರು ಹಿಡಿ ಹೊರಗಿಲ್ರಿ ಬ್ಯಾಗ. ನಂಗಂತೂ ಹಂಗಾರ ಹಚ್ಚಿದಾರ ಎಲ್ಲ ಕಡೆ.
ನಂಗೆ ತಾನ ಇರ್ತಾನ.
ನಡಿ.
ಬರ್ತಾನೆ.
ಮ್ಯಾಗ ಬರ್ತೀನಿ, ನಿಮ್ಮ ಮನ್ಯಾಗ.
ಯಾವಣ ಇಲ್ಲ.
ಕೂಡ ಕಡೆ ಮುರುಗೊಂಡು ಬರ್ತೀವಿ ಹಿಡಿದ.
ವಿಡಿಯೋದಾಗ ಬಂದು ನಡೀತಿಲ್ಲ ಅಂತತ್ರ ನಡೀತಿಲ್ಲ ಕಾಣ್ರ.
ಇಲ್ಲ ಮತ್ತೆ ಪವನ್ ಕುಮಾರ್ ನೋಡಿ, ಧೈರ್ಯ ನೀನು, ಸೈನ್ಯ ನೀನು.
ಸೊ ರಾಮರೋಜ್ ಹೊಂಟೆ ಹೋಗ.
ಹೌದಾ?
ಒಂದೊಂದು ಒಂದೊಂದು ಹಳಿತಲ್ಲಿ ಕೆರೆ ಐತೆ.
ಹಳ್ಳಂಗ ಅಣಿತಿರ್ಲಿ.
ಸರಿಯಪ್ಪ, ಇಲ್ಲಿ ಹ್ಯಾಂಡ್ರ ಅದು ನಮ್ಮೆ ಹಾಕ್ಯಾರ.
ಏನಾಯ್ತೈತಿ ವಿಡಿಯೋ ಐತ್ಲ ನಮ್ಮ ಕಡೆ ಇಷ್ಟು.
ಹಾ.
ಮ್ಯಾಗಿಂದು ಹೆಂಗೈತಿ ನೋಡ್ರಿ. ಕೆರಿ ಕೆರಿ ಐತದ, ದೊಡ್ಡ ದೊಡ್ಡದಿತ್ತು.
ಅದನ್ನ.
ಅಲ್ಲಿ ನೋಡ ಇಷ್ಟ.
ಇದು ಎಲ್ಲಿ ಕುಡ್ತಿದ್ದೇನ?
ಆ ಕಡೆ ತಾನ ನೀರ್ದಾವ, ನಮ್ಗೆ ಗುರ್ತಾಗಿಲ್ಲ ಅಲ್ಲಿ.
ಯಪ್ಪ,
ಇನ್ನೊಂದ್ ಸ್ವಲ್ಪ ಮ್ಯಾಗ ಹೋಗ್ ನಡಿ.
ಇದು ಎಲ್ಲಿ ಕುಡ್ತಿದ್ದಾನ?
ಹಾಂ.
ಇದು ನಂದು ಏನಂತ ಇದರೋಣ.
ಏ, ತಲೆ ಹತ್ತಿತ್ತು.
ಆ ರಾಮ್ಲಿಂಗ್ ಗುಡ್ ಅಂತ ಕುಡ್ತಿದ್ಯಾ?
ಹಾಂ.
ಅದಕ್ಕೆ ಆಮೇಲೆ ಇದು.
ಅಲ್ಲ ಅಲ್ಲ.
ಏ ಅದರೋಣ.
ಅಲ್ಲೋ.
ಅದು ಕಾರ್ ಕೇಳಿ ಬರ್ತೆ.
ಬ್ಯಾಡ ಬಾ, ಇನ್ನಾನ ಮತ್ತೆ ಆ ಕಡೆ ಹೋಗೋದಿತ್ತು ಮುಂದೆ. ಸೊ ಮ್ಯಾಗಿಂದ ನೋಡಿದ್ ಸಾವಕಾಸು.
ಇದು ರಾಮ್ಲಿಂಗ್ ಗುಡ್ ಇತ್ತು, ಅದೇ ಆಮೇಲೆ.
ಹ್ಞೂ.
ಇಲ್ಲ.
ಹ್ಞೂ, ನಡಿ ಆ ಕಡೆ.
ಅಂಜಬೇಡ್ರಿ ನನ್ನ.
ಅನ್ಸೋದ್ರಿ ಇಲ್ಲ, ಯಾಕೆ ಬರ್ತದ ನಾವು?
ಬಿದ್ದಂದ್ರ ಬಕ್ಕ ಮಾಡಿ.
ಹ್ಞೂ.
ನಾನು ಆಗುಲ್ಲ, ಕೈಕಾಲು ಇರ್ತಾವ.
ಹಾ.
ನೋಡ್ರಲ್ಲ, ನನ್ನ ಗಾಡಿ ನಿಂತಿತ್ತು ಅಳಗ.
ಇಲ್ಲದ.
ಆಯ್ತಿಲ್ಲ, ಎಂಡಿ ಐತಿಲ್ಲ.
ಎಂಡಿದ್ದಿದೆ.
ಮ್ಯಾಗ ಹೋಗ್ಲ.
ಕಾದಿಲ್ಲ ಇಲ್ಲಿ.
ಎಲ್ಲಿ ಮ್ಯಾ?
ಪೂರ್ತಿ ಮ್ಯಾಗ.
ಕುರ್ತಿ ಮ್ಯಾಗ.
ಆಚೆ ಕಡೆ ಹೋಗ್ಬೇಕು ಇಲ್ಲಿ ಮೈಂಡ್.
ನೆಲ್ಲೆ ಕಡೆ ಇದೆಯಾ?
ಹ್ಮ್.
ಏ, ಗಟ್ಟಿ ತಾನಿಲ್ಲ ನೋಡು.
ಗಟ್ಟಿ ನೋಡುವ ಬಾಬಾ.
ಗಟ್ಟಿ ಗಟ್ಟಿ.
ಬಸ್ಕೋದ್ ಬೇಡ, ಏನ್ರ ಮಾಡತ್ತು.
ಅಲ್ಲಾಗಿನ ಮಜ್ಜಿ ಬಾಳ ಡೇಂಜರ್ ಬಾಬಾ. ಏನಪ್ಪ ಮಾಮ ವಾಗೈತಪ್ಪ.
ನೀರು ಓವರ್ ಹೋಯ್ತಾನ.
ಮೀನಾ ತಂದು ಬಿಡ್ನು.
ಏ ಎತ್ಕೊಂಡು ಅಂತ.
ಊರಾಗ ಇಲ್ಲದ ನೀರ್ ಬಿಡ್ತಾರ ಎಂಬರಪ್ಪ ಚಾವ್ಯಾಗ ಇಲ್ಲ.
ಸ್ಟಾಪ್ ಇವು. ಟಾಪ್ ಬಂದೇವು, ಟಾಪ್ ನೋಡ್ರಿ. ರಾಮ್ ರೋಸ್ ಬಾಳ್ತಾನ ನಿಲ್ಲೋದು ಬೇಡ. ಯಾವ್ರ ನೋಡ್ರೆ ಟಾಪ್ ಇವು.
ಇದೆ ನೋಡು.
ನಡ್ರು ಎಷ್ಟ ಬೇಡಪ್ಪ ಇಂತ ಮಾಡ್ತ ನೋಡಿ ನೀ ಬಾಳ್ತಾನ ನಿಲ್ಲೋದು ಬೇಡ.
ಊರಿನ ಅದ್ನ.
ಆಯ್ತಾ?
ಸೊ ಇಂಥ ಸಲ ಒಂದ್ಸಲ ಬರೋದಿತ್ತು. ಸೊ ಫ್ಯಾಮ್ರೋಸ್ ಒಂದ್ಸಲ ಇಂಥ ಮ್ಯಾಗ ಇರೋದಿತ್ತು, ಏರ್ದು ಅದು ಎಲ್ಲ ಕಂಪ್ಲೀಟ್ ಆಯ್ತು. ಈ ತಳ ಹೋಗ್ತೇವೆ.
ಅವು ಬಕ್ರಿಗಳು ತೋರ್ಸಕೋನ ಇಲ್ಲಿಂದ್ರ ಭಾರಿ ಬರ್ತಿದ್ದಾವ.
ಬಕ್ರಿ.
ಬಕ್ರಿ.
ಕುರಿಗಳು ಅನ್ನ ಬಕ್ರಿ ಅಲ್ಲ.
ಬಕ್ರಿ ಬಿ ಇದಾವ ನೋಡ್ಲ ಇಲ್ಲಿ.
ನಣ ಮುಂದೆ ಹೋಯ್ತು. ಇದ ನಮ್ಮದು ಇಡೋ ಅಲ್ಲ. ಇದು 4 ನಿಮಿಷ ಆಯ್ತು, ಇದು 4 ನಿಮಿಷ ಆಯ್ತು. ತಳ ಹೋಯ್ತು. ಪಟ್ ಪಟ್ ಹಿಡು.
ಅದು ಪಾರ್ಟ್ ಬಿಡಕ್ಕಿಲ್ಲ, ಪಾರ್ಟ್ 1, 2, 3.
ಮತ್ತೆ ಪಾಟ್ ಬಿಡ್ಲಿ, ಆಟ ಪಾಟ್ ಬಿಡುದು.
ನಿಂಗೆ ಚಲೋ ಹಾಕೋನ ವಿಡಿಯೋ ಹೆಚ್ಚಾತಾವು.
ಹಂಗ part 1, part 2, Part 3.
Part 2, part 3. ಕಲ್ಲೋಗ್ ಹೋಗಿದ್ದು ಅವಾಗ ಭಾಳ ಮಜಾ ಮಾಡಿದಲ್ರಿ ಇದನ್ನ.
ಕೆಟ್ಟ ಖಡಾ ಹೂ ಆಜ್ ಬಿ ವಹಿ. ಚಲೋ ಐತಿ ನೋಡಿ ಇಡಾಕ.
ಸೇಫ್ಟಿ.
ಈಗ ಅದು ಕಡೆ ಐತೆ ನೋಡು ಸಪೋಟ. ಇಲ್ಲ, ಅಲ್ಲಿ ತಲೆ ಬಡ್ಕೊಂಡಿ ಮುಂದೆ ನೋಡು.
ಎಲ್ಲಿ ನೋಡಿ ನೋಡಿ.
ನೋಡ್ರಿ ಫ್ಯಾಮ್ರೋಸ್ ಹೆಂಗಿರುತ್ತೆ ಅಲ್ಲ.
ಒಂದು ಅಂಗಡಿಯಲ್ಲಿ
ಏನಿಲ್ಲ ನೋಡ್ಲಿ, ಇಲ್ಲಿ ಫೋಟೋ ಹೆಂಗ್ ಬರ್ತೈತಿ ಅಲ್ಲಿ. ಇಲ್ಲಿಂದ ಹೆಂಗ್ ಐಸಲ್ ತಳವ ನಿಲ್ತಾನ, ತಳವ ನಿಲ್ತಾನ. ಮ್ಯಾಗಿನ ಫೋಟೋ ತೆಗಿ. ಹಾಂ, ವೈಡ್ ಆ್ಯಂಗಲ್ದಾಗ. ಹಾಂ, ಸೊ ನಾ ಈಗ ಇಲ್ಲಿಂದ ಫೋಟೋ ಶೂಟ್ ತಕೊ, ಅಲ್ಲಿ ತಳ ಫೋಟೋ ತಗೊಂಡಿದ್ದಾನೆ. ಅಲ್ಲ ನಿಲ್ತೇನೆ. ಇಲ್ಲಿಂದ ಫೋಟೋ ತೆಗಿತಾ ಇಲ್ಲಿಂದ ಹೋಗಿ ಹಿಂಗೆ ಹೋಗ್ಬೇಕಿನ್ನ.
ವಾಪಸ್ ಇದೀನಿ ಫೋಟೋ ತೆಗಿ ಬರ್ತೀನಿ.
ಪೈಲ ಹೊಟ್ಟೆ ನಂಗೆ ಏನು ಈಗೂ ಏನು ಅನ್ಸಲ್ಲ.
ನೀರು ಬರ್ತಾವ ಹೋತಾ ಹೋದ್ರ.
ಸೊ ಫ್ಯಾಮ್ರೋಸ್ ಏನಂದ್ರಪ್ಪ, ವಿಡಿಯೋ ನೋಡಿ ಯಾರ್ರಿ ನೀವು ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸೇಫ್ಟಿ ಇದ್ರೆ ಮಾಡ್ರಿ, ನಿಮ್ಗೆ ನಿಮ್ಮ ಮ್ಯಾಗ ನಂಬಿಕೆ ತಂದ್ರೆ ಮಾಡ್ರಿ, ನೋಡಿ ಮಾಡಕ್ಕೆ ಹೋಗ್ಬೇಡ್ರಿ ಅಷ್ಟೆ ಫ್ಯಾಮ್ರೋಸ್. ಓಕೆ, ಸೊ ತಳ ಫೋಟೋ ತಗೋತೇನೆ. ಮತ್ತೆ ಮುಂದೆ ಹೋಗಾರ್ದು ಇನ್ನು ತೋರಿಸ್ತೇನೆ ನಿಮ್ಗೆ. ಲಾಸ್ಟ್ ಅದ ಎಲ್ಲಿ ಹೋಗ್ತೇವತ್ತೆ. ಹಾಂ, ಹೇ ಫೋಟೋ ತಕೊಂಡು ತೋರ್ಸಂಗೆ ಬಂದವು, ತೋರ್ಸಂಗೆ ಬಂದವು.
ಅವ್ರಿಗೆ
ನೀರು.
ಏ ಬ್ಯಾಡಪ್ಪ.
ಅಂಕಲ್ ಹೌಸ್ ಆಗಿದಿರಲ್ಲ.
ಬುಡ ಆಯ್ತು. ಹೆಂಗೊಂದು
ನಂದು ನಿಮ್ದು ಅವ್ರಿ
ಇದಾರ ಅಕ್ಕ ಅವಾಗಿಂದ ಬರತ್ತರಿ.
ಇನ್ಕ ಅಜ್ಜ ಇದು. ಅಜ್ಜ.
ಯಾವ್ರಿ?
ಅಜ್ಜ, ಊಟ ಮಾಡ್ರಿ ಇಲ್ರಿ? ಊಟ್ರಿ? ಹಾ ಅಜ್ಜ.
ಹಟ್ ಒಂದ್ಸಾಗತ್ತಲ್ಲಪ್ಪ.
ಆರಾಮ್ರಿ.
ಎಲ್ಲ ಹೊಂಟಿದ್ರಿ?
ಗಾಣಕ್ರಿ.
ಬರ್ರಿ, ಈ ಕಡೆ ಸಾಯ್ದ ಕಡೆ ಬರ್ರಿ.
ಸರಿ ಸರಿ ಸರಿ. ಎಲ್ಲ ಬಂದ್.
ಫೇಲ್ ಮಾಡುದು ಪಾಪ ಕಾಕನ್ನು. ಹಾಳು ಮಾಡುವ ಕಾಕಾಗ ಹಾನ್ ಮಾಡಿದ.
ಗಾಣ ಎಲ್ಲಿದ್ರಿ? ಇದ ರೀ. ಈ ಬೆಲ್ಲ ಮಾಡತ್ತಾರಿ ಅಲ್ಲಿ. ಅದ ಕಬ್ಬಿನ ಇದ ಕೊಡ್ತಾರ್ರಿ. ಅದ ಹತ್ರದ ಇದ ಬರ್ತಿತ್ರಲ್ಲ ಹಾಲು, ಕಬ್ಬಿನ ಹಾಲು ಕೊಡ್ತಾರ್ರಿ ಈಗ. ಹಾ ರೀ. ಈಗ ನಾವು ಬಂದ್ರೆ ಕೊಡ್ತಾರ ನಮಗ. ಹಾ, ಬರ್ತೇವ್ ನೋಡ್ರಿ ನಿಮ್ ಸರ್. ಯಾರು ದೂರ ಐತ್ರಿ ಅಣ್ಣ?
ಹೋಗಿ.
ಅಂಕಲ್ ಬಂದಿಲ್ಲ ಆಮೇಲೆ. ಹಾ.
ಹೆಂಗ್ ಮಾಡ್ತಾರ ಅದ? ಎಲ್ಲ ಹತ್ತಿರ.
ಗಾಡಿ ಬಾಕಟ್ಟಿದ್ದ.
ನಮಗೊಂದು ಕೊಡ್ತೇನೆ ಕಾಕ, ಕೆಶೂಡ್ ಒಂದ್ ರೌಂಡ್ ಹಾಕೋರಿದು.
ಕೇಸರಿ ರೋಡ, ಕೇಸರಿ ರೋಡ ಇಲ್ಲ, ನಾವು ಇದಕ್ಕೆ ಬಂದೇವಾಗ.
ಹೆಸರು ಇದ್ದಲ್ಲೋ ನಂದಿ ಹೋಯ್ತು.
ಚಿಕ್ಕಡಿ ಏನಿಲ್ಲ ಗಾಡಿ ಅದ.
ಚಿಕ್ಕೋಡಿ ಬರ್ತಾರ್ರಿ ಅದ. ಚಿಕ್ಕೋಡಿ ಗಾಡಿ ಬರಂಗಿಲ್ಲ. ಹಾ ರೀ, ನೀವು ಬರ್ತೀರಲ್ರಿ?
ಬಾಯಲ್ಲಿ ನೋಡು ಹೆಂಗ್ ಮಾಡ್ತಾರ.
ನಿಮಗೆ ಅಂಕಲ್ ಸರಿ ಬಂತೇನ್ರಿ? ಇದು ಖರೆ ಖರೆ ಬಲ್ತದ.
ಇಲ್ಲಿ ನೋಡ್ಬಲ್ ಒಳಗೆ ಹೆಂಗೈತಿ ಹೆಂಗಿತ್ ನೋಡಿ.
ಅಪ್ಪ ವಿಡಿಯೋ ಮಾಡೋದು ಮಾಡು ಪ್ಯಾಂಟ್ ತಿಳ್ಕೊಂಡಾರು.
ಆಮ್ರೋಜ್ ನೋಡ್ರಿ, ಬೆಲ್ಲ ಹೆಂಗ್ ಮಾಡ್ತಾರು. ಕಾಕಿ ಐತ್ರಿ ಅಂತೆ.
ತೆಗಿತಕ ನಿಲ್ಬೇಕ್ರಿ.
ಹೆಂಗ್ ಕೊಡ್ತೀರ? ಫ್ರೀದಾಗ ಕೊಡ್ತೀರಿ ಕುಡಿಯಾಕ್ತಾರ? ಹಾ, ಇಲ್ಲೇ ಕೊಡ್ತೇವೆ, ಇಲ್ಲೇ ಕೊಡ್ಬೇಕ. ಕಾಕ್ವಿ ಕಾಕ್ವಿ. ಹಾ ಹಾ. ಇದು ಹೆಂಗ್ ಒಂದ್ ತುಂಬ್ತೀರಿ ಅಂಕಲ್? ಇವ್ ಹೆಂಗ್ ಒಂದ್ರಿ ಅಂದ್ರ ಇವ್ ಒಂದ್ ತುಂಬಾಕಿಲ್ರಿ.
ಇವ 40 ರೂಪಾಯಿ ಒಂದು. ಒಂದು ತುಂಬಾಕ ಅದ ಅದ ರೂಪಾಯಿಗೆ ಒಂದು ಬೇಡಿಗೆ ಎಲ್ಲ.
ಒಂದ್ ತುಂಬ್ರ 1 ರೂಪಾಯಿ ರೀ.
ಎಲ್ಲ ಬಾಕ್ಸ್ ಇರ್ಬೇಕು.
ಅದನ್ನ ಕೊಡ್ರಿ ಅಂಕಲ್, ಸಾಕಿ ಬೇಡ ಅವನ.
ಸರಿ, ಈಗ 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 ಈಗ
ಈಗ ಎಲ್ಲಿ ಐತಿ? ಇಲ್ರಿ, ಇದಿಲ್ಲ, ಸೀಸನ್ ಇಲ್ಲ ಇದ. ಇವಾಗ ಕಾಯಿ ಬೆಲ್ಲ ತಯಾರು ಮಾಡ್ತಾರ ಇವ್ರು. ಕಾಕಿ ಸಿಗಲಿಲ್ಲ ಕರೆ, ಕಾಕಿ ಭಾಳ ಬೆಲ್ತೈತಿ ಅಂತ. ಲೇಟ್ ಆಗಿದೆ, ಆಮೇಲೆ ನಾವು ಬೇರೆ ಕಡೆ ಹೋಗ್ಬೇಕು.
ಬ್ಯಾಡ ಬಿಡು.
ಚಾಲು ಇರ್ತೈತ್ರಿ ಅಂಕಲ್ ದಿನ ಅದು? ದಿನ ಚಾಲು ಇರ್ತೈತೆ. ಮತ್ತೆ ಅವ್ರು ಬರ್ಬೇಕು.
60 ಬಂದಿರಂದ್ರೆ.
ಬೆಲ್ಲ ರಸ ಸಿಗುತ್ತೆ.
ಹರಿವತ್ತದ ಬಂದ್ರಿ.
ಇದು ಸಕ್ಕರೆ ಭಾಳ ಇದಕ್ಕೆ ಹಾಕಿ ಕುಡಿಯಾಕ ಅದು ಬರೋಬ್ಬರ ಆಗೋಲ್ಲ.
ಇಲ್ರಿ.
ಮಂದಿ ಬಂದಾರೇನ್ರಿ ಭಾಳ? ವೋಟಿಂಗ್ ಮಾಡ್ಸತ್ತಾರ ಆಮಲ್ರಿ.
ವೋಟಿಂಗ್ ಐತ್ರ, ಯೂತ್ ಕಾಂಗ್ರೆಸ್ ಅದೆಲ್ಲ ಚಾಲು ಐತ್ರಲ್ಲ ಇಲ್ಲಿ. ಅದ್ರದ್ದು ವೋಟಿಂಗ್ ಐತ್ರ.
ಹಾ.
ಹ್ಮ್. ಅದು ವೋಟಿಂಗ್ ಐತ್ರಿ ಅದು.
ನಾವ್ ಬ್ಯಾಡ್ರಿ. ಬರ್ತಾರ ಬೆಳಿಗ್ಗೆ ಅವ್ರು ಬರ್ತಿದ್ರು. ಆಂಬ್ರೋಸ್ ಕಾಫಿ ಕುಡಿಯೋದು ಮಸ್ತ್ ಇರ್ತಿತ್ತು, ಬಟ್ ಭಾಳ ಬೆಲ್ತೈತಿ ಅಂದ್ರೆ ಕುಡಿಯೋ ಇದಕ್ಕಿಲ್ಲತ್ತಲ್ಲ. ಅದಕ್ಕೆ ಅವ್ರ ಅಂಕಲ್ಗಳ ಮತ್ತೆ ಅವ್ರ ಬೆಳಿಗ್ಗೆ ಅದ ಬರ್ತಂದ್ರು, ಕೇಳಿ ಹೊಂಟೇವು. ನೆಕ್ಸ್ಟ್ ಇದು ಮಸ್ತ್ ಐತದ, ಹಿಂಗೆ ಏನ್ರ ಮಾಡ್ಬೇಕು.
ಹೊಳ್ಳಿ ಹೋಗಿದ್ನಾಗ ಬರ್ತೇವ್ರಿ.
ಅಜ್ಜ ನೋಡ್ರಿ, ಅಜ್ಜ ಮತ್ ನಾವು ಹಂಗ ಹೋಗೋಣ ಇಲ್ಲ ಕಬ್ಬಿನ ರಸರೇ ಕುಡ್ದು ಹಾಕ್ರಿ ಬರ್ರಿ ಅಂತ ಅಂದ, ಇನ್ನೊಂದ್ ಸ್ವಲ್ಪ ಬಿಟ್ಟ. ಸೊ ನಾವ್ ಇಲ್ಲಿ ಹೋಗ್ತಾ ಇಲ್ಲಿ ಹೋಗ್ತಾ ವಿಡಿಯೋ ಮಾಡ್ಕೊಂಡ ಬಂದ ಇಲ್ಲಿ ಹೋಗ್ತಾ ಕುಡ್ದು ಹೋಗ್ತೇವ, ಅದನ್ನ ನಿಮ್ಗೆ ತೋರಿಸ್ತೇನೆ. ಸೊ ಏನಂದ್ರೆ ಹೊಸ ಮಂದಿ ಹೊಸ ಎಲ್ಲ ತಿರ್ಗಾಡ್ಕೋತಿರ್ಬೇಕ, ಹೊಸ ಹೊಸ ಮಂದಿ ಸಿಗ್ತಾರ, ಹೊಸ ಹೊಸ ಜಾಗ ನೋಡ್ಬೋದು. ಸೊ ಒಟ್ ತಿರ್ಗಾಡ್ಕೋತಿರ್ಬೇಕ್ರಿ, ಒಂದೇ ಜಾಗ ಇರಾಕ್ ಹೋಗ್ಬೇಡ್ರಿ. ಅಂದ್ರ ಮಂದಿ ಸಂಗಾಟ ಬೆರೀರಿ, ತಿರ್ಗಾಡ್ರಿ, ಪರಿಚಯ ಮಾಡ್ಕೋರಿ, ಎಕ್ಸ್ಪ್ಲೋರ್ ಮಾಡ್ರಿ, ಏನ್ರ ಮಾಡ್ರಿ, ಒಟ್ಟ ಮೋಜ್ ಮಾಡ್ರಿ. ನಾ ಅಂದ್ರ ಫನ್, ಜೀವನ ಒಂದೇ ಸಲ ಬರ್ತೈತಿ, ಫನ್ ಒಳಗಿರ್ರಿ. ಈಗ ನೋಡ್ರಿ ಹಿಂದ್ ಇಡಾಕ್ ಹುಡುಗದ ಆದ್ರೆ ಬಿನ ಮತ್ತ ಒಂದ ಕೈಲಿ ಗಾಡಿ ಇಡತ್ತಾರ. ಒಟ್ಟ ಸಾಹಸ ಮಾಡ್ಬೇಕೇನ್ರಿ ಒಟ್ಟ. ಅಚೀವ್ಮೆಂಟ್. ಇದು ಅಚೀವ್ಮೆಂಟ್ ಅಲ್ಲ, ಇದು ಅಚೀವ್ಮೆಂಟ್ ಅಲ್ಲ, ಇದು ಹಂಗ ಅಚೀವ್ಮೆಂಟ್ ಅಲ್ಲ, ಇದು ಇದೊಂಥರ ಕಿರಿಕಿರಿ ಮೋಜ್ ಗಿರಾಕಿ ಏನಾಕೈತಿ ಅವಾಗ ಹೇಳ ಬರ್ಲ.
ಅಚೀವ್ಮೆಂಟ್ ಈ ಕಡೆ ಅಚೀವ್ಮೆಂಟ್ ಅಲ್ಲ.
ಕರೆ ಒಟ್ ಸೇಫ್ಟಿದಾಗಿರ್ರಿ ನೀವು ಒಟ್ಟ. ಆಂಬ್ರೋಸ್ ಏನಾಯ್ತಂದ್ರಪ್ಪ, ನಾ ಎಲ್ಲಿ ಹೋಗೋಣ ಅದ್ನ ಮರ್ತಿದಾನು. ಆ ಇದರ ರೂಟ್ದಾಗ ಐತ ಅಂತ ನೋಡಿದಾನೆ, ಬಟ್ ಏನ್ ಸಿಗವಾತ ಅವಾಗಿಂದ ಬರತ್ತೇವು. ತಿರುಗಿ ನಾವು ರಾಯಬಾಗ್ ಕಡೆ ಬಂದು ಇನ್ನ ನಮ್ಗ ಅದ ಸಿಗವಾತದ. ಈಗ ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ. ಆಂಬ್ರೋಸ್ ಏನಂತಂದ್ರಪ್ಪ, ನಾ ಎಲ್ಲಿ ಹೋಗೋದು ಅಂದ್ರ ಅದೊಂದ ಮನಿ ಐತ್ರಿ, ಮುರುಕ್ ಮನಿ ಅಂತ. ಅದ್ ಹಿಂಗ್ ತಗ್ನ ಹಿಂಗ್ ಮ್ಯಾಗಿಂದ ಹಿಂಗ್ ಹೋಗಿ ಹಿಂಗ್ ಹೋಗ್ತಾ ಅಲ್ಲಿ ಸಾಲಿತ್ತು, ಸಾಲಿತ್ತು, ಸಾಲಿ ಬಾಜುಕ ಅದ ಮನಿ ಇತ್ತು. ಬಟ್ ನಾನ್ ನೋಡಲ್ಲ ಎಲ್ಲಿ, ನಾವ್ ಹಂಗ ದಾಟಿದ್ ಬಂದ್ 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 ನಾವ್ ರಾಯಬಾಗ್ ಬಂದ್ವಿ. ಇಲ್ಲಿ ಇನ್ನೂ 1 ಕಿಲೋಮೀಟರ್ ಹೋದ್ರ ರಾಯಬಾಗ. ಖೋ ಕೊಟ್ಟು ಬಂದಾಯ್ತು, ಖೋ ಖೋ ಆಡಕ್ ಬಂದಂಗ ಖೋ ಕೊಟ್ಟಂಗಾಯ್ತು. ಬಟ್ ಆಂಬ್ರೋಸ್ ಏನಂದ್ರೆ ಈಗ ಹೋಗ್ತಾ ನೋಡ್ತೇವ್ರ ಅದ್ ಎಲ್ಲಿ ಸಿಗ್ತೈತಿ, ಇದ ರೂಟ್ ಐತಿ ಅದ. ನಾ ಅದನ್ನ ವಿಡಿಯೋ ಮಾಡ್ಬೇಕಂತ ಬಂದೇನೆ, ಅದ್ ಬಿಟ್ಟು ಅದನ್ನ ಮರ್ತು ಬಂದೆ ಮುಂದ. ಈಗ ಹೋಗ್ತಾ ವಿಡಿಯೋ ಅದ್ ಮಾಡಿ ತೋರಿಸ್ತೀನಿ. ಈಗ ಹೊಳ್ಳಿ ಹೋಗ್ತೇವು. ಅಲ್ಲಿ ಅಜ್ಜ ಬಿ ಹೇಳ್ದ ಬಂದು ಜ್ಯೂಸ್ ಕುಡಿಯತ್ತ, ಅನ್ನ ಜ್ಯೂಸ್ ಅಲ್ಲ ಕಬ್ಬಿನ ರಸ ಇಲ್ಲಾಂದ್ರೆ ಹಾ ಕಬ್ಬಿನ ರಸ ಅಂತ ಹೇಳ್ದ.
ಕಬ್ಬಿನ ಹಾಲು.
ಹೋಗ್ತೇವು ಅಲ್ಲಿ ಅಜ್ಜ ಕಡೆ ಮಾತು ಕಬ್ಬಿನ ರಸ ಕೇಳ್ತೇವು.
ಇಲ್ಲಿ ಯಾರು ಕೊಂಡ್ರತ್ಲಕು?
ಅಂದ್ರೆ ಕುರ್ಕುರಿ ಎಲ್ಲ ತಿಂತೇವು. ಆಯ್ತು, ಅಲ್ಲಿ ಹೋಗಿ ಅಜ್ಜ ಕಡೆ ಹೋಗಿ ಕಬ್ಬಿನ ರಸ ಕುಡ್ದು ಆ ಪ್ಲೇಸ್ ನೋಡ್ಕೊತ ಹೋಗ್ತೇವು. ಒಟ್ಟು ಹುಡುಕಾಡ್ತಾನೆ, ಹುಡುಕಾಡ್ ತೋರಿಸ್ತಾನೆ ದಾಟಲ್ಲಿ.
ಮೂರು ರಸ್ತೆ ಅಲ್ಲಿ ಇರ್ತಾವ ನೋಡ್ರಿ, ಅಲ್ಲೆಲ್ಲ ಹಿಂಗೆ ಲಿಂಬು ಲಿಂಬು ಮಾಟ ಮಂತ್ರ. ಇದು ಖರೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಮಂದಿ ಮಾಡ್ತಾರ. ಆಂಬ್ರೋಸ್ ಮತ್ತು ಅಲ್ಲಿಂದ ರಿಟರ್ನ್ ಬಂದಿದ್ದು. ಅಜ್ಜ ಹಾಲು ತೆಗ್ಯಾಮದ, ಇನ್ನ ಹತ್ರ ಕಪ್ಪದ, ಬಟ್ ಭಾಳ ಲೇಟ್ ಆಗ್ತೈತಿ ಇನ್ನ. ಅದ್ರ ಸಂಬಂಧ ಈಗ ನಮ್ಗೆ ಟೈಮ್ ಎಲ್ಲ ಹೋಗಾರ್ದು ನಾವು. ಅಲ್ಲೊಂದು ಅದು ಹುಡುಕ್ಯಾಡ್ಬೇಕು ಇನ್ನ ಪ್ಲೇಸ್ ಒಂದು ಮರ್ತನಲ್ಲ, ಹುಡುಕ್ಯಾಡಿ ಹೋಗ್ತೇವೆ. ಸೊ ಮತ್ತೆ ವಾರ ಬಂದಾಗ ಇಲ್ಲಿ ಕುಡಿತೇವೆ.
ಖಲಾಸ್ ಮಾಡಿದ್ನಿ ಅಪ್ಪ, ನೀ ಖಲಾಸ್ ಮಾಡಿ.
ನೋಡಿ, ಆ ನೀರಿಂದ ಬಂದ್ಮೇಲೆ ಕಲೆ.
ನೀರು ತುಂಬಿದ.
ಚಲುತ್ತೆ.
ಚಾಲಿತು.
ಕಲೆ ನೋಡಿ, ಎಲ್ಲ ಮೊಬೈಲ್ ಸುದೀತಿ. ನನ್ನ ಮೊಬೈಲ್ ಭಾಳ ಐತಿ ಮೊದ್ಲು. ನೋಡಿಲ್ಲ, ಗಾಡಿ ಸ್ವಚ್ಛ ಐತಿ ಬಿಡು.
ಮತ್ತೊಂದು ನೋಡೋಣ.
ಮತ್ತೆ ನೋಡೋಣ.
ಸಾಕು ಸಾಕು.
ಅದು ಇದ ಹುಡ್ಕಾಡ್ದಿತ್ತು ನಮಗ.
ಇದು ಒನ್ ಪ್ಲಸ್ ನೋಡಿಲ್ಲಪ್ಪ.
ಅದು ಕಾಣವಲ್ಲ. ಸೊ ಆಂಬ್ರೋಸ್ ಅನ್ನ ಸಿಗತ್ತದ. ಎಲ್ಲಿ ಐತಿ, ಎಲ್ಲಿ ಮರ್ತಿದ್ ನಾ ನೋಡ್ತೇವೆ ಮುಂದೆ. ಮೋಜದಾಗ ಮೋಜ್ ಐತಿ ನೋಡ್ರಿ. ಆಂಬ್ರೋಸ್ ಏನೈತಂದ್ರಪ್ಪ, ಅದು ನಾವು ಯಾವ ಮನೆದು ವಿಡಿಯೋ ಮಾಡಕ್ಕೆ ಆ ಮನೆನ ಸಿಗ್ಲಿಲ್ಲ ನಮಗೆ ಈ ರೂಟ್ಗೆ. ನಂಗೆ ಗುರ್ತೈತಿ ಇದೇ ರೂಟ್ ಐತಿ, ಬಟ್ ನಂಗೆ ಎಲ್ಲಿ ಸಿಗಲಿಲ್ಲ ಅದ. ತಿರುಗಿ ನಾವು ಮತ್ತೆ ರಿಟರ್ನ್ ಕೆರೂರ್ಗೆ ಬಂದು, ಬಟ್ ಆ ಮನೆ ಏನು ಸಿಗಲಿಲ್ಲ. ಸೊ ಹೋಗ್ತೇವೆ. ಈ ವ್ಲಾಗ್ ಇಲ್ಲಿಗೆ ಎಂಡ. ಸೊ I hope ನಿಮಗೆ ಈ ವಿಡಿಯೋ ನೋಡಿ ಜರ ಮೋಜ್ ಬಂದಿರ್ಬೇಕು, ಮಜಾ ಬಂದಿರ್ಬೇಕು. ಸೊ ಇದೇ ಥರ ವಿಡಿಯೋಗಳು ಕಂಟಿನ್ಯೂ ಬರ್ತಿರ್ತಾವೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಇನ್ನೂ ಯಾರು ಮಾಡಿಲ್ಲ ಅವ್ರ. ಮತ್ತು ಸ್ಟೇ ಟ್ಯೂನ್, ಮತ್ತು ಹೊಸ ಹೊಸ ಏನಂದ್ರೆ ಬರ್ತಿರ್ತಾವೆ. Bye Ambrose, bye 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 Ambrose, bye.